ನಮಸ್ಕಾರ ವೀಕ್ಷಕರೇ.
ನಮಸ್ಕಾರ ವೀಕ್ಷಕರೇ.
ಸೊ ಈಗ ನೀವು ತಾಯ್ತಗಳು ಮಾಡಿಕೊಡ್ತೀನಿ ಅಂತ ಹೇಳಿದ್ರಿ.
ಹೌದು ಸರ್.
ತಾಯ್ತಗಳು ಕೂಡ ಕೆಲವೊಂದಷ್ಟು ಆರ್ಥಿಕವಾಗಿ ಅವರನ್ನು ಬೆಳೆಸುತ್ತೆ.
ಹೌದು ಸರ್.
ಸೊ ಸಾಮಾನ್ಯವಾಗಿ ನಾವು ಕೇಳೋ ತಾಯ್ತಗಳು ಏನೋ ಆತ್ಮಗಳ ಚೇಷ್ಟೆನೋ ದೆವ್ವಭೂತ ಇಂಥವುಗಳು ಭಯ ಪಡೋರಿಗೆ ಈ tayata ಕಟ್ಕೊಂಡ್ರೆ ಅವರು ಭಯ ಪಡಲ್ಲ. ಸೊ ಅವ್ರಿಗೆ ರಕ್ಷಣೆ ಅಂತ ಒಂದಷ್ಟು ತಾಯ್ತಗಳು ಬೇರೆಯವರು ಕೊಡ್ತಾರೆ, ಭೂತವೈದ್ಯರು.
ಹೌದು.
ಸೊ ನೀವು ಆರ್ಥಿಕವಾಗಿ ಸಂಪಾದನೆ ಮಾಡ್ಕೊಳ್ಳೋದಕ್ಕೆ ದಾರಿಗಳು, ಸೊ ದುಡ್ಡು ಕಾಸು ನೀವು ಅವ್ರ ಹತ್ರ ಬರಬೇಕು ಅನ್ನೋ ರೀತಿಯಲ್ಲಿ tayata.
ಹೌದು ಸರ್.
ಸೊ ಇದು ಯಾವ ರೀತಿ tayata, ಇದ್ರ ಬಗ್ಗೆ ತಿಳಿಸಿ.
ಸರ್, tayata ಅಂದರೆ ಈಗ ನೋಡಿ, ನಮ್ಮ ಹತ್ರ ಈಗ ನೀವು ಹೇಳ್ದಂಗೆ ಬೇರೆ ಮೊದಲಿಂದನೂ ಆ ಭೂತ ವೈದ್ಯರು ಎಲ್ಲ ಥರ ವೈದ್ಯರುಗಳು ಈ ಭೂತ ಚೇಷ್ಟೆಗೆ ಕೆಲವೊಂದು ತಾಯ್ತಗಳು ಕೊಡ್ತಾರೆ, ಇವಾಗಲೂ ಕೊಡ್ತಾ ಇದ್ದಾರೆ, ಅದು ವರ್ಕ್ ಆಗ್ತಾ ಇದೆ. ನಮ್ಮಲ್ಲಿ ಬಂದು ಆರ್ಥಿಕ ಪರಿಸ್ಥಿತಿಗೆ ಒಂದು tayata ರೆಡಿ ಮಾಡಿಕೊಡ್ತೀವಿ ಸರ್. ಈಗ ಯಾವುದೇ ಒಂದು ವ್ಯಾಪಾರ ಮಾಡ್ತಾ ಇರ್ತಾರೆ, ಹಣಕಾಸಿನ ಅಭಿವೃದ್ಧಿ ಇರೋದಿಲ್ಲ, ರಿಯಲ್ ಎಸ್ಟೇಟ್ ಮಾಡ್ತಾ ಇರ್ತಾರೆ, ಯಾವುದೋ ವ್ಯಾಪಾರ, real estate, any kind of business ಅವ್ರು ಮಾಡ್ತಾ ಇರ್ತಾರೆ, ಬಟ್ ಕೈಯಲ್ಲಿ ದುಡ್ಡು ನಿಂತಿರಲ್ಲ. ಬಿಸ್ನೆಸ್ ಮಾಡ್ತೀವಿ ಸ್ವಾಮಿ, ನಮ್ಮ ಹತ್ರ 1 ರೂಪಾಯಿ ದುಡ್ಡು ನಿಲ್ಲಲ್ಲ. ಇಂಥವ್ರಿಗೆಲ್ಲ ಏನು ಮಾಡಿದ್ದೀವಿ ಅಂದರೆ ಅವ್ರ ಫೋಟೋ ತೊಗೊಳ್ತೀವಿ ನಾವು ಮೇಯ್ನಾಗಿ. ಅವ್ರಿಗೆ ಫೋಟೋ ತೊಗೊಂಡು ಅದನ್ನು ನಾವೊಂದು ತಾಯ್ತನ ರೆಡಿ ಮಾಡಿ, ಅದು ಎಷ್ಟು ಚೆನ್ನಾಗಿ ರೆಡಿ ಮಾಡ್ತೀವಿ ಅಂದರೆ ಸರ್, ಅದು ಅದರಲ್ಲಿ ತುಂಬ ಐಟಮ್ಸ್ನ ಹಾಕಿ ತುಂಬಿರ್ತೀವಿ ನಾವು. ತುಂಬ ಐಟಮ್ ತುಂಬಿ ಅದಕ್ಕೆ ಪೂಜಾ ವಿಧಾನಗಳು ಬೆಳಗ್ಗೆ 4 ಗಂಟೆಗೆ ಎದ್ದು ಪೂಜಾ ವಿಧಾನಗಳಿಂದ ಮಾಡಿ ಅವ್ರ ಫೋಟೋನ ಇಟ್ಟು ಯಾರು ಬೇಕು ಅಂತಾರೋ ಅವ್ರಿಗೆ ಸುಮ್ಮನೆ ಸಾಮೂಹಿಕವಾಗಿ ನಾವು ಯಾರಿಗೂ ಕೊಡೋದಿಲ್ಲ. ಏನೇ ನಮ್ಮ ಹತ್ರ ಒಂದು ಐಟಮ್ ತೊಗೊಂಡ್ರೆ ನಾವು ಶುದ್ಧಿ ಮಾಡಿ ಅದನ್ನು ಸಿದ್ಧಿ ಮಾಡಿ ಒಂದು ದಿನ ನಮ್ಮ ಹತ್ರನೇ ಸಿದ್ಧಿ ಮಾಡಿ ಇಟ್ಟು ಪೂಜೆ ಮಾಡಿನೇ ನಾವು ಕೊಡೋದು. ಮೊದಲಿಗೆ ಒಂದು ಪೂಜೆ ಮಾಡ್ತೀವಿ, ಅವ್ರದ್ದು ಫೋಟೋ ತೊಗೊಂಡು ಅವ್ರದ್ದು ಜಾತಕ ತೊಗೊಂಡು, ಅದಾದಮೇಲೆ ಅದು ತಾಯ್ತನ ಇಟ್ಟು ರೆಡಿ ಮಾಡ್ತೀವಿ, ಅದಾದಮೇಲೆ ಅದಕ್ಕೆ ಶುದ್ಧಿ ಮಾಡ್ತೀವಿ, ಸಿದ್ಧಿ ಮಾಡಿ ನಾವೇ ಪೂಜೆ ಮಾಡ್ತೀವಿ, ಕೊನೆಗೆ ಅದನ್ನು ಪ್ಯಾಕ್ ಮಾಡಿ ಕಳಿಸ್ಕೊಡ್ತೀವಿ. ಅದು ನಾವು ಕೊಡೋ tayata ಎಷ್ಟು ಪವರ್ಫುಲ್ಲಾಗಿ ವರ್ಕ್ ಆಗುತ್ತೆ ಅಂದರೆ, ಅವ್ರು ಎಲ್ಲೇ ಕೈ ಹಾಕಲಿ ಸರ್, ಯಾವುದೇ ಬಿಸ್ನೆಸ್ಸಿಗೆ ಕೈ ಹಾಕಲಿ, ಏನೇ ವ್ಯಾಪಾರ ಮಾಡಲಿ, ಅವ್ರು ಯಾವುದೇ ಥರ ಕೆಲಸ ಮಾಡ್ತಾ ಇರಲಿ, ಹಣಕಾಸಿನ ಅಭಿವೃದ್ಧಿಗೆ tayata ಒಂದು ರೆಡಿ ಮಾಡ್ಕೊಡ್ತೀವಿ ಸರ್. ಅದು 100% ವರ್ಕ್ ಆಗುತ್ತೆ ಪವರ್ಫುಲ್ಲಾಗಿ. ವರ್ಕೇ ಆಗಿಲ್ಲ ಅಂತಂದರೆ ನಮ್ಮ ವೀಕ್ಷಕರು ಡೈರೆಕ್ಟಾಗಿ ನಮ್ಮನ್ನು ಕೇಳ್ಬೋದು, ಡೈರೆಕ್ಟಾಗಿ ಕೇಳ್ಬೋದು.
ಸೊ ತಾಯ್ತನ ಅವರೇನು ರೆಗ್ಯುಲರ್ ಯಾವಾಗಲೂ ಕೈ ಅವರು ಕತ್ತಲ್ಲೋ
ಅದಕ್ಕೆ ಒಂದು ಸತಿ ಅದನ್ನು ನಾವು 99% ಅದನ್ನು ಪೂಜೆ ಮಾಡಿ ಸಿದ್ಧಿ ಮಾಡಿ ಶುದ್ಧಿ ಮಾಡಿ ಕಟ್ಬಿಟ್ಟಿರ್ತೀವಿ, ರೆಡಿ ಮಾಡಿ ಕೊಟ್ಬಿಡ್ತೀವಿ. ಅದನ್ನು ಅವರು ಕತ್ಗಾಗಲಿ ಸೊಂಟಕ್ಕಾಗಲಿ ಕಟ್ಕೋಬೇಕು. ಕೆಲವರು ಕಟ್ಕೊಂಡಿಲ್ಲ ಅಂದರೆ ಪರ್ಸಲ್ಲೂ ಇಟ್ಕೋಬೋದು. ಬಟ್ ಯಾವುದೇ ಕಾರಣಕ್ಕೂ ಓಪನ್ ಮಾಡಬಾರ್ದು. ಅದು ಓಪನ್ ಮಾಡಿದ್ರೆ ಅದ್ರ ಪವರ್ ಹೋಯ್ತು ಅಂತಲೇ ಅರ್ಥ. ಅದು 100% ವರ್ಕ್ ಆಗುತ್ತೆ. ಅದನ್ನು ನಾವು ರೆಡಿ ಮಾಡಿನೇ ಕೊಡ್ತೀವಿ. ತುಂಬ ಜನಕ್ಕೆ ಕೊಟ್ಟಿದ್ದೀವಿ, ಅದು 100% ವರ್ಕ್ ಆಗ್ತಾಯಿದೆ. ಯಾರಿಗಾದ್ರೂ ವರ್ಕ್ ಆಗಿಲ್ಲ ಅಂದರೆ ಡೈರೆಕ್ಟಾಗಿ ಕಾಲ್ ಮಾಡಿ ನಮ್ಮನ್ನು ಕೇಳ್ಬೋದು. ನಾವು ಅದು ಆರ್ಥಿಕ ಪರಿಸ್ಥಿತಿಗೆ ಅಂತಲ್ಲ, ಹಣಕಾಸಿನ ಅಭಿವೃದ್ಧಿಗೆ ಅಂತ ಮಾಡಿಕೊಡ್ತೀವಿ ಅದನ್ನು. ಇದು ತುಂಬ ಪವರ್ಫುಲ್ಲಾಗಿ ವರ್ಕ್ ಆಗುತ್ತೆ. ಅದಾದಮೇಲೆ ನಾನು ಇನ್ನೂ ಒಂದು ಐಟಮ್ನ ರೆಡಿ ಮಾಡಿದ್ದೀನಿ ಸರ್. ಅದು ಯಾವ ಥರ ಅಂದರೆ, ಅದರಲ್ಲಿ ಒಂದು 14 ಐಟಮ್ನ ನಾನು ಆವಾಗಲೇ ಈಗ ವಾಸ್ತುದ್ರ ಬಗ್ಗೆ ಮಾತಾಡಿದ್ನಲ್ವ, ಅದೇ ಥರನೇ ಒಂದು ಐಟಮ್ನ ರೆಡಿ ಮಾಡಿದ್ದೀವಿ. ಅದೊಂಥರ ಚೀಲದ ಥರ ಇರುತ್ತೆ, ಚಿಕ್ಕ ಚೀಲದ ಥರ. ಅದರಲ್ಲಿ ಒಂದು 14 ಐಟಮ್ನ ರೆಡಿ ಮಾಡಿರ್ತೀವಿ. ಅದನ್ನೇನು ಮಾಡಬೇಕಂದ್ರೆ ನಾವು ಅದನ್ನು ನಮ್ಮ ವೀಕ್ಷಕರು ಬೇಕಾದರೆ ಅದನ್ನು ತಗೋಬೋದು. ಅದನ್ನು ನಾವು ಸಿದ್ಧಿ ಮಾಡಿ ಶುದ್ಧಿ ಮಾಡಿನೇ ಕೊಡ್ತೀವಿ. ಮನೆ ಮೇನ್ ಡೋರ್ ಒಳಗಡೆ ಕಟ್ಕೋಬೇಕು ಅದನ್ನು.
ಮೇನ್ ಡೋರ್ ಒಳಗಡೆ ಕಟ್ಕೊಳಾಗ ಏನಾಗುತ್ತೆ ಅಂದರೆ ಮನೆಯಿಂದ ಆಚೆ ಏನೇ ನೆಗೆಟಿವ್ಸ್ ಬಂದರೂ ಅದು ಅಲ್ಲಿ ಕಟ್ಟಾಗ್ಬಿಡುತ್ತೆ. ಅದರಿಂದ ಮನೆಯಿಂದ ಈಗ ನಮ್ಗೆ ಯಾರೋ ಬೇಕಾದವರು ಬೇಡದಿದ್ದವರು ಮನೆ ಒಳಗಡೆ ನುಗ್ತಾ ಇರ್ತಾರೆ, ಗೊತ್ತಿರೋರು ಗೊತ್ತಿಲ್ಲದವರು. ಅಕಸ್ಮಾತ್ ಯಾರೋ ಒಬ್ರು ಏನೋ ಮಾಡ್ಸೋಕೆ ಬಂದರು, ಏನೋ ಒಂದು ಸ್ವಲ್ಪ ಕಪ್ಪು ಜಾಗ ಏನೋ ಕೆಲವರೆಲ್ಲ ಹೇಳ್ತಾ ಇರ್ತಾರೆ, ನಮ್ಮ ಮನೆಗೆ ಏನೋ ಮಾಡಿಸ್ಬಿಟ್ಟು ಹೋಗ್ಬಿಟ್ಟಿದ್ದಾರೆ, ಏನೋ ಹಾಕ್ಬಿಟ್ಟು ಹೋಗಿದ್ದಾರೆ ಅಂಥವು ಈ ಮನೆ ಒಳಗಡೆ ಡೋರಿಂದ ಒಳಗಡೆ ಎಂಟ್ರಿ ಕೊಟ್ಟಿದ ತಕ್ಷಣ ಅದು ಅಲ್ಲಿಗೆ ಕಟ್ಟಾಗ್ಬಿಡುತ್ತೆ.
ಓಕೆ.
ಆಮೇಲೆ ದೋಷಗಳು, ಆಮೇಲೆ ದೃಷ್ಟಿ ದೋಷಗಳು, ಮನೆ ವಾಸ್ತು ದೃಷ್ಟಿ ದೋಷಗಳು ಇವೆಲ್ಲ ನಿವಾರಣೆ ಆಗುತ್ತೆ. ಅದು ಕೂಡ ಒಂದು ಪೌಚ್ ರೆಡಿ ಮಾಡಿದ್ದೀವಿ, ಒಂದು ಬ್ಯಾಗ್ ಥರ. ಅದನ್ನು ನಾನು ನೆಕ್ಸ್ಟ್ ವಿಡಿಯೋದಲ್ಲಿ ಬೇಕಾದರೆ ತಂದು ನಿಮಗೆ ರಿವೀಲ್ ಮಾಡಿ ತೋರಿಸ್ಕೊಡ್ತೀನಿ. ಈ tayata ಅಂತೂ ತುಂಬ ಪವರ್ಫುಲ್ಲಾಗಿ ವರ್ಕ್ ಆಗುತ್ತೆ ಸರ್. ಯಾವುದೇ ಬೀದಿ ವ್ಯಾಪಾರಿಗಳಾಗಿರಲಿ, ಈಗ ಎಲ್ಲ ಕಡೆ ವ್ಯಾಪಾರ, ಪ್ರತಿಯೊಂದು ವ್ಯಾಪಾರನೂ ಮಾಡ್ತಾಯಿದ್ದಾರೆ. ಹಣ್ಣಿನ ಅಂಗಡಿ ಆಗಲಿ, ಒಂದು ಸ್ಟೋರ್ ಆಗಲಿ, ಒಂದು ಯಾವುದೇ ಥರ ವ್ಯಾಪಾರ ಆಗಲಿ, ಅದು ಆ ತಾಯ್ತನ ಕಟ್ಕೊಂಡು ನೀವು ಬಿಸ್ನೆಸ್ ಮಾಡಿ ನಿಮ್ಗೆ 100% ಹಣಕಾಸಿನ ಅಭಿವೃದ್ಧಿ ಆಗೇ ಆಗುತ್ತೆ. ನಾವು ಏನು ಪರಿಹಾರ ಕೊಡ್ತೀವಿ ಸರ್. ಆಮೇಲೆ tayata ಕೊಟ್ಬಿಟ್ಟು ಸುಮ್ಮನೆ ನಾವು ಸುಮ್ಮನೆ ಆಗಲ್ಲ. 99% ನಾವೇ ಅದನ್ನು ರೆಡಿ ಮಾಡಿ ಶುದ್ಧಿ ಮಾಡಿ ಇಟ್ಬಿಟ್ಟು ಇಡ್ತೀವಿ. ಅವರು ಅಂದರೆ ಇಂಡಿವಿಜುವಲ್ಗೆ ರೆಡಿ ಮಾಡ್ತೀವಿ, ಸಾಮೂಹಿಕವಾಗಿ ಒಂದೂ ರೆಡಿ ಮಾಡಲ್ಲ ನಾವು.
ಓಕೆ.
ಯಾರಿಗೆ ಬೇಕೋ ಅವ್ರದ್ದೇ ಫೋಟೋ ತೊಗೊಂಡು ಅದಕ್ಕೆ ಏನೇನು ಹಾಕಬೇಕು, ಹಿಂಗೆ ಇದು ಮೆಟೀರಿಯಲ್ಸ್ ಎಲ್ಲ ನ್ಯಾಚುರಲ್ ಐಟಮ್ಸ್ನ ಹಾಕಿ ಪೂಜೆ ಮಾಡಿ ಅದನ್ನು ಶುದ್ಧಿಗೆ ಇಟ್ಟಿರ್ತೀವಿ, ಸಿದ್ಧಿಗೂ ಇಟ್ಟಿರ್ತೀವಿ. ಅದಾದಮೇಲೆ ಕಳಿಸ್ಕೊಡ್ತೀವಿ. ಅದಾದಮೇಲೆ ಅವ್ರಿಗೂ ಒಂದು ಜವಾಬ್ದಾರಿ ಇರಬೇಕು. tayata ಬಂದಮೇಲೆ ಅದನ್ನು ಸುಮ್ಮನೆ ಕಟ್ಕೊಬಿಡೋದಲ್ಲ, ಅದನ್ನು ಅವರು ಶುದ್ಧಿ ಮಾಡ್ಕೋಬೇಕು. ಆಮೇಲೆ ಕೆಲವೊಂದು ಪರಿಹಾರಗಳು ಇರ್ತವೆ, ನಾವು ಅದು ತಾಳೆಗರಿಗಳಲ್ಲಿ ನೋಡಿರ್ತೀವಿ, ಅವ್ರ ಹೆಸರು, ಅವ್ರ ಜಾತಕ ಮತ್ತು ಅವರು ಯಾವುದ್ರ ಮೇಲೆ ಡಿಪೆಂಡಾಗಿ ಕೇಳ್ತಾರೋ ಅದಕ್ಕೆ ಕೆಲವೊಂದು ಪರಿಹಾರಗಳು ಕೊಟ್ಟಿರ್ತೀವಿ. ಅದನ್ನು ಚಾಚು ತಪ್ಪದೆ ಮಾಡ್ಕೋಬೇಕು. ಅದೇನು ತುಂಬ ಕಷ್ಟ ಏನಿಲ್ಲ, ತುಂಬ ಈಸಿ. ತುಂಬ ಒಂದು 4-5 ವಾರ ದೇವಸ್ಥಾನಕ್ಕೆ ಹೋಗೋದು, ಮನೇಲಿ ಪೂಜೆ ಮಾಡೋದು, ಬೇರೆ ಬೇರೆ ಥರ ಇರುತ್ತೆ ಪರಿಹಾರಗಳು. ಒಬ್ಬೊಬ್ರಿಗೆ ಒಂದೊಂದು ಥರ ಪರಿಹಾರ ಇರುತ್ತೆ. ಅದನ್ನು ಚಾಚು ತಪ್ಪದೆ ಮಾಡ್ಕೊಂಡ್ಲಿ ಸರ್. ನಾವು ಏನು ಇವಾಗ ಪರಿಹಾರ ಕೊಟ್ಟಿರ್ತೀವಲ್ಲ, ಆ tayata ಕಟ್ಕೊಂಡು ನಾವು ಕೊಟ್ಟಿರೋ ಪರಿಹಾರ ಮುಗಿಸೋಷ್ಟರಲ್ಲಿ ಅವ್ರ ಕಟ್ ಮುಂದೆ ರಿಸಲ್ಟ್ ಬರುತ್ತೆ. ಇದು ತುಂಬ ಪವರ್ಫುಲ್ಲಾಗಿ ವರ್ಕ್ ಆಗ್ತಾ ಇದೆ, ತುಂಬ ಜನಕ್ಕೂ ಕೊಟ್ಟಿದ್ದೀವಿ, ವರ್ಕ್ ಆಗುತ್ತೆ ಸರ್ ಇದು.
ಸೊ ಮಕ್ಕಳಿಂದ ಎಲ್ಲ.
ಮಕ್ಕಳಿಗೆ ಮತ್ತು ಮಕ್ಳಿಗೂ ಅಷ್ಟೇ ಸರ್. ಈಗ ಯಾವೊಂದು ಚಿಕ್ಕ ಮಗು, 1 ವರ್ಷ ಮಗುಯಿಂದನೂ ಎಷ್ಟೇ ವರ್ಷದ ಏಜ್ ಇರಲಿ, ಕೆಲವೊಂದು ಹೆಲ್ತ್ ಇಶ್ಯೂಸ್ ಅಂದರೆ ಮೈಗೆ ಹುಷಾರಿಲ್ದಿರೋದು, ಅನಾರೋಗ್ಯ ಸಮಸ್ಯೆಗಳಿಗೂ ನಾವು ಕೊಟ್ಟಿದ್ದೀವಿ, ಅದು ಕೂಡ ವರ್ಕ್ ಆಗ್ತಾಯಿದೆ. ಏನೇ ಸಮಸ್ಯೆ ಇರಲಿ, ತುಂಬ ದೊಡ್ಡ ದೊಡ್ಡ ಕಾಯಿಲೆಗೆ tayata ಕೊಡ್ತೀರಾ, ಕೊಡ್ತೀವಿ. ಬಟ್ ಈಗ ಆಪ್ರೇಷನ್ ಮಾಡಲೇಬೇಕು ಡಾಕ್ಟ್ರು ಅಂದಾಗ ಆ tayata ಕೊಟ್ಟು ನಾವು ಸರಿ ಮಾಡೋಕ್ಕಾಗಲ್ಲ. ಕೆಲವೊಂದು ವಿಚಾರಗಳು ತುಂಬ ದೊಡ್ಡ ದೊಡ್ಡ ಕ್ರಿಟಿಕಲ್ ಇರೋದಕ್ಕೆಲ್ಲ ವರ್ಕ್ ಆಗಲ್ಲ. ನಾರ್ಮಲಾಗಿ ನೋಡಿ, 3 ತಿಂಗಳು ಮನೇಲೇ ಮಲ್ಕೊಂಡಿದ್ದಾರೆ, ಎದ್ದೊಳಕ್ಕಾಗ್ತಾಯಿಲ್ಲ, ಅವ್ರಿಗೇನೋ ಸಮಸ್ಯೆ ಇದೆ, ತುಂಬ ಎಷ್ಟೇ ಹಾಸ್ಪಿಟ್ಲಲ್ಲಿ ತೋರಿಸಿದ್ರು ವಾಸಿ ಆಗ್ತಾಯಿಲ್ಲ, 3 ದಿವಸ ಚೆನ್ನಾಗಿರ್ತೀವಿ, 3 ದಿವಸ ಚೆನ್ನಾಗಿಲ್ಲ, ಇಂಥವ್ರಿಗೆಲ್ಲನೂ ನಾವು ಅನಾರೋಗ್ಯದನ್ನು ಸರಿ ಮಾಡ್ಕೊಡ್ತೀವಿ, ತಾಯ್ತದಿಂದನೇ ಸರಿ ಮಾಡ್ಕೊಡ್ತೀವಿ. ಅನಾರೋಗ್ಯ, ಆರ್ಥಿಕ ಸಮಸ್ಯೆ, ಮತ್ತು ತುಂಬ ಜನ ಫೈನಾನ್ಷಿಯಲ್ ಪ್ರಾಬ್ಲಮ್ ಇರೋರಿಗೆ, ಮತ್ತು ನಾವು ಇದು ಬಿಸ್ನೆಸ್ ಕಿಟ್ ಅಂತ ಒಂದು ರೆಡಿ ಮಾಡಿದ್ದೀವಿ, ಅದು ವ್ಯಾಪಾರ ಸ್ಥಳದಲ್ಲಿಟ್ಟರೆ ಅದು ಕೂಡ ತುಂಬ ಪವರ್ಫುಲ್ಲಾಗಿ ವರ್ಕ್ ಆಗುತ್ತೆ. ಈ ಥರ tayata ಮತ್ತು ಬಿಸ್ನೆಸ್ ಕಿಟ್ಟು ಮತ್ತು ವಾಸ್ತು ಕಿಟ್ಟು ಮತ್ತು ಮನೆ ಒಳಗಡೆ ಒಂದು ವಾಸ್ತು ನಿವಾರಣೆಗೋಸ್ಕರ ಅದು ಪೋಚ್ ಅಂತ, ಅದು ಬ್ಯಾಗ್ ಅಂತ, ಇದರಿಂದ ತುಂಬ ಜನ ಇದರಿಂದ ಒಳಿತುಕೊಂಡಿದ್ದಾರೆ. ಇದು ಯಾರಾದರೂ ನಮ್ಮ ವೀಕ್ಷಕರು ಬೇಕಾದರೆ ಬಂದು ಡೈರೆಕ್ಟಾಗಿ ನೋಡ್ಬೋದು, ಇಲ್ಲ ಈಸ್ಕೋಬೋದು. ಒಂದು ಸತಿ ಅವರು ಅದನ್ನು ಸದುಪಯೋಗ ಪಡಿಸಿ ಅವರು ಚೆಕ್ ಮಾಡ್ಕೋಬೋದು, ಇದರಿಂದ ಒಳ್ಳೇದಾಗುತ್ತಾ ಇಲ್ಲ ಅಂತ. ತುಂಬ ಜನಕ್ಕೆ ಕೊಟ್ಟಿದ್ದೀವಿ tayata.
ಓಕೆ. ಸೊ ವೀಕ್ಷಕರೇ, ಇದರ ತಾಯ್ತದ್ದು ವಿಚಾರ. ಸೊ ಇದು ಆರ್ಥಿಕವಾಗಿ development, ಬಿಸ್ನೆಸ್ ಕೆಲಸಗಳಲ್ಲಿ, ಉದ್ಯೋಗದಲ್ಲಿ, ಯಾವ ವ್ಯಾಪಾರಗಳಲ್ಲಿ, ಸೊ ಎಲ್ಲ ಕಡೆ ದುಡ್ಡು ಕಾಸು ನಿಮ್ಮ ಒಂದು ಪರವಾಗಿ ಆಕರ್ಷಣೆ ಆಗಬೇಕು ಅನ್ನೋ ಒಂದು ವಿಚಾರದಲ್ಲಿ ಒಂದು tayata. ಸೊ ಈ tayata ಕೂಡ ಸಾಕಷ್ಟು ಜನ ತೊಗೊಂಡು ಅದನ್ನು ಉಪಯೋಗ ಪಡ್ಕೊಂಡವ್ರೆ. ಆ ಅನುಭವಗಳನ್ನ ಸಾಧ್ಯವಾದರೆ ಮುಂದೆ ನಾವು ಮತ್ತೆ ಮಾತಾಡಿಸ್ತೀವಿ ಅವರನ್ನು. ಸೊ ನೆಕ್ಸ್ಟ್ ಬೇರೆ ವಿಚಾರಗಳು ನಾನು ramesh sharma ಅವ್ರ ಜೊತೆ ಮಾತಾಡ್ತಾ ಹೋಗ್ತೀನಿ. ಅವಶ್ಯಕತೆ ಇರೋರು ಈ ವಿಡಿಯೋಗಳನ್ನ ಬಳಸ್ಕೊಳ್ಳಿ ಅಂತ ಕೇಳ್ಕೊತೀನಿ. ನಮಸ್ಕಾರ.
ನಮಸ್ಕಾರ ವೀಕ್ಷಕರೇ.